ಪ್ರತಿ ವರ್ಷ ನಡೆದುಕೊಂಡು ಬರುತ್ತಿರುವ ಹೋಳಿ ಹಬ್ಬದ ರಂಗಪಂಚಮಿ ಹಬ್ಬವು ಶುಕ್ರವಾರ ಬರುವ ಕಾರಣ ಶುಕ್ರವಾರ ಸಂತೆಯ ದಿನವಾಗಿದ್ದರಿಂದ ಗ್ರಾಮೀಣ ಪ್ರದೇಶದಿಂದ ಬರುವ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗಬಾರದು ಅನ್ನೋ ಉದ್ದೇಶದಿಂದ ಶುಕ್ರವಾರದ ಬದಲಾಗಿ ಮಾರ್ಚ್ ಮೂವತ್ತು ಶನಿವಾರದಂದು ರಂಗಪಂಚಮಿ ಆಚರಿಸಲು ತೀರ್ಮಾನಿಸಲಾಗಿದ್ದು, ಪಟ್ಟಣದ ಎಲ್ಲ ಜನತೆ ಶನಿವಾರದಂದು ರಂಗಪಂಚಮಿ ಆಚರಿಸಬೇಕು ಅಂತ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ ಪಟ್ಟಣದ ಸಮಸ್ತ ಜನತೆಗೆ ತಿಳಿಸಿದ್ದಾರೆ. ಈ ಕುರಿತು ಪುರಸಭೆಯಲ್ಲಿ ಮಾಹಿತಿ ನೀಡಿದ ಅವರು, ಸೋಮವಾರ ದಿನ ಹುಣ್ಣಿಮೆ ಆಗಿದ್ದರಿಂದ ಮುಂದೆ ಐದು ದಿನ ಶುಕ್ರವಾರವಾಗುತ್ತದೆ. ಶುಕ್ರವಾರ ಸಂತೆ ಇರೋದ್ರಿಂದ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗಬಾರದು ಅನ್ನೋ ಉದ್ದೇಶದಿಂದ ಮಾರ್ಚ್ ಮೂವತ್ತು ಶನಿವಾರದಂದು ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ರಂಗಪಂಚಮಿ ಆಚರಿಸಲು ಹಾಗೂ ಆರೋಗ್ಯಕ್ಕೆ ಹಾನಿಕರ ಉಂಟು ಮಾಡುವ ಕೆಮಿಕಲ್ ಬಣ್ಣಗಳನ್ನು ಬಳಸದೆ ಒಣಬಣ್ಣವನ್ನು ಬಳಸಿ ರಂಗಪಂಚಮಿಯನ್ನು ಆಚರಿಸಬೇಕು ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆದಿರೋದ್ರಿಂದ ಪರೀಕ್ಷೆಗೆ ತೆರಳುವ ವಿದ್ಯಾರ್ಥಿಗಳಿಗೆ ಬಣ್ಣ ಹಚ್ಚಿ ಯಾವುದೇ ತೊಂದರೆ ನೀಡಬಾರದು. ಇನ್ನು ಚುನಾವಣಾ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಯಾವುದೇ ಅಹಿತಕರ ಘಟನೆಗೆ ಅವಕಾಶ ನೀಡದೆ ಶಾಂತಿಯಿಂದ ರಂಗಪಂಚಮಿಯನ್ನು ಆಚರಿಸಬೇಕು ಅಂತ ತಿಳಿಸಿದ್ದಾರೆ. Veeranna Hadapada, N K S T V four, Lakshmeshwar.
ಮೊದಲನೇದಾಗಿ ಲಕ್ಷ್ಮೇಶ್ವರ ಪಟ್ಟಣದ ಸಾರ್ವಜನಿಕರಿಗೆ ತಿಳಿಪಡಿಸುವುದೇನೆಂದರೆ, ಪ್ರತಿ ವರ್ಷ ಎಂದಿನಂತೆ ರಂಗಪಂಚಮಿ ಶುಕ್ರವಾರ ಬಂದಿರುವುದರಿಂದ ಶುಕ್ರವಾರ ಬೇರೆ ಬೇರೆ ಕಡೆಯಿಂದ ರೈತರು ಶುಕ್ರವಾರ ಸಂತೆಯನ್ನು ಆಚರಿಸ ಶುಕ್ರವಾರ ಸಂತೆಗೋಸ್ಕರ ಲಕ್ಷ್ಮೇಶ್ವರಕ್ಕೆ ಪಟ್ಟಣಕ್ಕೆ ಬರ್ತಾರೆ. ಅದಕ್ಕೋಸ್ಕರ ಶುಕ್ರವಾರದಂದು ರಂಗಪಂಚಮಿ ಆಗೋದ್ರಿಂದ ಅಹಿತಕರ ಘಟನೆಗಳಾಗುವ ಸಂಭವ ಇರ್ತದೆ. ಅದಕ್ಕೋಸ್ಕರ ನಾವು ಶುಕ್ರವಾರ ಬದಲಾಗಿ ಶನಿವಾರ ರಂಗಪಂಚಮಿಯನ್ನು ಆಚರಣೆ ಮಾಡೋದ್ರಿಂದ ಯಾವುದೇ ಅಹಿತಕರ ಘಟನೆಗಳಾಗದಂತೆ ಕ್ರಮವಹಿಸ್ಬೋದು. ಅದೇ ರೀತಿಯಾಗಿ ದಯವಿಟ್ಟು ಮೈ ಹಂಬಲ್ ರಿಕ್ವೆಸ್ಟ್, ಲಕ್ಷ್ಮೇಶ್ವರದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಕೂಡ ಏನು ಮಾಡ್ತಾರೆ, ಯಾವುದೇ ರೀತಿ ಕೆಮಿಕಲ್ ಯುಕ್ತ ಬಣ್ಣವನ್ನು ಯಾರು ಕೂಡ ನೀವು ಆಡಬೇಡಿ. ಅದರಿಂದ ಅಹಿತಕರ ಘಟನೆ ಆಗುವಂಥ ಸಂಭವ ಇರ್ತದೆ. ಅದಕ್ಕೋಸ್ಕರ ದಯವಿಟ್ಟು ಈ ಚೆನ್ನಾಗಿ ರಂಗಪಂಚಮಿ ಮುಂದೆ ಯಾವುದೇ ರೀತಿ ಸ ಘಟನೆಗಳಾಗದಂತೆ ರಂಗಪಂಚಮಿನ ಹಬ್ಬವನ್ನು ಆಚರಣೆ ಮಾಡಬೇಕಂದ್ರೆ ಲಕ್ಷ್ಮೇಶ್ವರ ಪಟ್ಟಣದ ಸಾರ್ವಜನಿಕರಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಓಕೆ.